ಹಲೋ ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು and welcome back to my Nagu skyline channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ಒಂದು ಸ್ಪೈಸಿ ಸ್ನ್ಯಾಕ್ಸ್ ಅಂತಲೂ ಹೇಳ್ಬೋದು. ನಾವು ಇದನ್ನು ಮಳೆಗಾಲಕ್ಕೂ ಅಷ್ಟು ಇಷ್ಟ ಆಗುತ್ತೆ ನಾವು ಇದು ವಡೆ ಮಾಡೋದ್ರಿಂದ. ನೀವು ನೋಡಿ ಇಲ್ಲಿ ನೋಡ್ಬೋದು ಯಾವ ವಡೆ ಅಂತ ಹೇಳಿ ಆಲ್ಮೋಸ್ಟ್ ಅಲ್ಲಿ ತಮ್ಲೈನೊಳಗೂ ಗೊತ್ತಾಗುತ್ತೆ. ಆಮೇಲೆ ನಾನು ಈ ಸ್ಟಾರ್ಟಿಂಗ್ ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಏನು ಮಾಡತ್ತಾರ ಅಂತ ಹೇಳಿ ಸೊ ಗೊತ್ತಾಗುತ್ತೆ ರೀ. ತಡೆ ಮಾಡ್ದೇ ಇವತ್ತಿನ ವಿಡಿಯೋ ಏನು ಅಂತ ಹೇಳಿ ನೋಡೋಣ. ಸೊ ಓಕೆ ಬನ್ನಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಕಡಲೆಬೇಳೆ ಮಸಾಲೆ ವಡೆ ನಾನು ಮಾಡ್ತಾ ಇರೋದು ಈಸಿ, ಆಮೇಲೆ ತುಂಬ ಸ್ಪೈಸಿ ಆ್ಯಂಡ್ ಕ್ರಿಸ್ಪಿನೂ ಅಂತಲೂ ನಾನು ಹೇಳ್ಬೋದು. ಇದಕ್ಕೆ ನಾನು ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ಯಾವ ಥರ ಮಾಡಬೇಕು ಅಂತ ಹೇಳಿ. ಸೊ ನೀವು ತಡ ಮಾಡದೆ ಮನೇಲಿ ಟ್ರೈ ಮಾಡಿ. ಆಲ್ದಾಗಿ ನಮಗೆ ಬೇಕಾಗಿರುವಂಥದ್ದು ನೆನೆಸಿಟ್ಟಿರುವಂತಹ ಕಡಲೆಬೇಳೆ ಬೇಕ್ರಿ. ಹಸಿರು ಮೆಣಸಿನ್ಕಾಯಿ ಒಂದು 7ರಿಂದ 8 ತೊಗೊಂಡಿದ್ದೀನಿ ನಾನು. ಕರಿಬೇವು ಇದನ್ನು ನಾನು ಒಂದು 10ರಿಂದ 12 ಎಲೆಯಷ್ಟು ತೊಗೊಂಡೀನಿ. ಕೊತ್ತಂಬರಿ ಇದು ನಾನು ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ. ಇಂಗ್ರೀಡಿಯೆಂಟ್ಸ್ ನಮ್ಗೆ ಬೇಕಾಗಿರುವಂತಹದ್ದು ಸಬ್ಸಿಗೆ ಸೊಪ್ಪು, ಇಲ್ಲ ಸಬ್ಬಸಿಗೆ ಸೊಪ್ಪು ಅಂತಲೂ ನಾವು ಇದನ್ನು ಕರಿಬಹುದು. ಇದನ್ನು ನಾನು ಒಂದು ಹಿಡಿಯಷ್ಟು ನಾನು ತೊಗೊಂಡಿದ್ದೀನಿ. ಚಿಕ್ಕ ಗಾತ್ರದ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ದೊಡ್ಡದಾಗಿ ಹೆಚ್ಚಬೇಡ್ರಿ, ಸಣ್ಣದಾಗಿ ಹೆಚ್ಚಿಟ್ಕೊಳ್ರಿ. ಹಸಿ ಶುಂಠಿ, ಬೆಳ್ಳುಳ್ಳಿ ಒಂದು 10ರಿಂದ 12 ಎಸಳಷ್ಟು, ಆಮೇಲೆ ಚಕ್ಕೆ 1 ಸ್ಪೂನಷ್ಟು, ಲವಂಗ ಬಂದು ಒಂದು 6 ತೊಗೊಂಡಿದ್ದೀನಿ ನಾನು. ಇದೆಯಲ್ಲ ಈ ಕಪ್ ಅಳತೆಯಿಂದ ನಾನು 1.5 ಕಪ್ನ ನಾನು ಕಡಲೆಬೇಳೆ ನೆನೆಗೆ ಹಾಕ್ಕೊಂಡಿದ್ದೀನಿ. ಈ ಕಡಲೆಬೇಳೆನ ನಾನು 1 ಅವರ್ ಮಾತ್ರ ನೆನೆಸಿಟ್ಟಿದ್ದೀನಿ. 1 ಅವರ್ಗಿಂತ ಹೆಚ್ಚು ನೆನ್ಸೋಕೆ ಹೋಗಬೇಡಿ. ಆ್ಯಂಡ್ ಇನ್ನೊಂದು ಏನಪ್ಪ ಇದ್ರದ್ದು ಟ್ರಿಕ್ಸ್ ಮೇನಾಗಿ ಅಂತಂದ್ರೆ, ಈ ಕಡಲೆಬೇಳೆ 1 ಅವರ್ ನೆಂದಾದ್ಮೇಲೆ ನೀವು ಎರಡು ಕೈಯಿಂದ ಈ ಥರ ಹಿಚ್ಕಿದ್ರೆ ಇದು ಕಟ್ಟ ಆಗಬಾರ್ದು. ಇಲ್ಲಿ ನೋಡಿ, ಮೆತ್ತಗೂ ಆಗಕ್ಕೆ ಹೋಗ್ಬಾರ್ದು, ಕಟ್ಟನೂ ಆಗಬಾರ್ದು. ಅಷ್ಟು ಸ್ವಲ್ಪ ಗಟ್ಟಿಯಾಗಿದ್ದರೆ ಇದು ಕ್ರಿಸ್ಪಿಯಾಗಿರಕ್ಕೆ ಬರುತ್ತೆ. ಇಲ್ಲಿ ನೋಡಿ, ಒಂದು ಉಗುರಿಂದ ಈ ಥರ ಹಿಂಗೆ ಕಟ್ಟಾದರೂ, ಫೋರ್ಸಾಗಿ ಕಟ್ಟಾದ್ರೆ ಮಾತ್ರ ಇದು ಕಟ್ಟಾಗಬೇಕು, ಮೆತ್ತಗೆ ಕಟ್ಟಾಗಬಾರ್ದು. ಸೊ ಇದೇ ಇದ್ರದ್ದು ಸೀಕ್ರೆಟ್. ತಗೊಂಡಿರುವಂತಹ ಹಸಿರು ಮೆಣಸಿನ್ಕಾಯಿ ಹಾಕ್ಕೋತೀನಿ. ಶುಂಠಿ ಇದನ್ನು 1 ಇಂಚಷ್ಟು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ, ಆಮೇಲೆ ಚಕ್ಕೆ ಮತ್ತು ಲವಂಗ ತೊಗೊಂಡಿರುವಂಥದ್ದಿಷ್ಟು ಇದಕ್ಕೆ ಆ್ಯಡ್ ಮಾಡ್ತೀನಿ. ಇದಕ್ಕೆ ಮೇನಾಗಿ ಏನು ಬೇಕು ಅಂತಂದ್ರೆ ಕರಿಬೇವನ್ನ ನಾನು ಸ್ವಲ್ಪ ಮಿಕ್ಸಿ ಜಾರ್ ಒಳಗಡೆನ ನಾನು ಆ್ಯಡ್ ಮಾಡ್ಕೊಳ್ತೀನಿ ರೀ. ಯಾಕಂದ್ರೆ ಅದ್ರ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು 7ರಿಂದ 8 ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಇನ್ನು ಮಿಕ್ಕಿದ್ದನ್ನು ನಾನು ಮಸಾಲೆ ಮಾಡಬೇಕಾದ್ರೆ ನಿಮ್ಗೆ ತೋರಿಸ್ಕೋತೀನಿ. ಓಕೆ, ಬನ್ನಿ ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇನ್ನೊಂದು ಏನಂದ್ರೆ ಸ್ನೇಹಿತರೆ, ಇದಕ್ಕೆ ಯಾವುದೇ ತರಹಂಥದ್ದು ನೀರನ್ನ ಮಿಕ್ಸ್ ಮಾಡ್ಕೋಬೇಡ್ರಿ. ಇದೇ ಥರನ ಡ್ರೈ ಆಗಿನ ನಾವು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಆ್ಯಂಡ್ ಇದು ತರಿ ತರಿಯಾಗಿರ್ಬೇಕು, ಅಂದ್ರೆ ಉದುರು ಉದುರಾಗಿರ್ಬೇಕು. ಎಷ್ಟು ತರಿ ತರಿ ಆಗೈತಿ ಅಂತ ಹೇಳಿ. ಆಮೇಲೆ ಇಲ್ಲಿ ನೋಡ್ರಿ, ಹಿಂಗೆ ತಗೊಂಡಾಗ ಇಲ್ಲಿ ಈ ಥರ ಕೈಯಾಗ ಬರಬೇಕು. ಅಷ್ಟು ಸ್ಮೂತಾಗಿ ಫೈನ್ ಪೇಸ್ಟ್ ಮಾಡಬಾರ್ದು. ಇದೇ ಥರ ಇದ್ರೆ ಇದು ಟೇಸ್ಟ್ ಜಾಸ್ತಿ ಇರ್ತೈತ್ರಿ. ಕಡ್ಲಿಬೇಳೆನ ಎಲ್ಲ ನೀರನ್ನ ಸೋಸ್ಕೋಬೇಕು ನೀಟಾಗಿ. ಒಂದು ಸ್ವಲ್ಪ ನೀರಾಗಿರ್ಬಾರ್ದು, ಫುಲ್ ಡ್ರೈ ಆಗಿರ್ಬೇಕು. ಸೊ ಅಂದ್ರನ ನಮ್ಗೆ kadlebele vade ಮಾಡಕ್ಕೆ ಸಾಧ್ಯ ಆ್ಯಂಡ್ ಕ್ರಿಸ್ಪಿನೆಸ್ಸು ಬರೋಕ್ಕೂ ಸಾಧ್ಯ. ಇಲ್ಲಿ ನೋಡ್ಬೋದು, ಫುಲ್ಲು ನೀರನ್ನ ನಾನು ಸೋಸ್ಕೊಂಡಿನಿ. ಈಗ ಈ ಮಿಕ್ಸಿ ಜಾರ್ಗೆ ನಾನು ಈ ಕಡ್ಲಿಬೇಳೆನ ಹಾಕ್ತೀನಿ. ಈ ಕಡ್ಲಿಬೇಳೆ ಹಾಕ್ಬೇಕಾದ್ರೆ ಮೇನ್ ಆಗಿ ನಾನು ಹೇಳ್ತಾ ಇರೋದೇನಂದ್ರೆ, ಇದ್ರ ಫುಲ್ ಅಷ್ಟು ಹಾಕಿ ನೀವು ಮಾಡಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಯಾಕಂದ್ರೆ ಜಾಸ್ತಿ ಹಾಕಿದ್ರೆ ಇಲ್ಲಿ ಲಾಸ್ಟ್ ಕೊನೆಯಲ್ಲಿ ಇರ್ತೈತಲ್ಲ, ಅವಾಗ ಅದು ಕೆಳಗೆ ಫುಲ್ ಸ್ಮೂತಾಗಿ ಫೈನ್ ಆಗಿಬಿಡ್ತೈತಿ ಕಡ್ಲಿಬೇಳೆ. ಸೊ ಅದಕ್ಕೆ ಇದು ಇನ್ನೊಂದು ಮೇನ್ ಆಗಿ ನಾವು ಇದನ್ನ ಮಾಡ್ಬೇಕಂತಂದ್ರೆ ಯಾವತ್ತು ಕಡಲೆಬೇಳೆ ಫುಲ್ ಸ್ಮೂತ್ ಆ್ಯಂಡ್ ಫೈನ್ ಆಗಂಗೇ ಇಲ್ಲ. ನೋಡಿ, ನಾ ಮಾಡ್ಬೇಕಾದ್ರೆ ನಮ್ಮ ಕೋತಿ ಇಲ್ಲಿ ನಿಂತ್ಕೊಂಡು ಅದು ಸುತ್ತಕ ನೋಡಾತೈತಿ, ಕ್ಯಾಮ್ರಾ ಅನ್ನತ್ಲೆ ಓಡೋಯ್ತು. ಸೊ ಓಕೆ, ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಈಗ ನೋಡ್ಬೋದು ಹಿಂಗೆ ಉದುರು ಉದುರು ಆಗಿರ್ಬೇಕು. ಒಂದೇ ರೌಂಡ್ ಕಂಪ್ಲೀಟ್ ಆಯ್ತು. ತೆಗೆದು ಮತ್ತೆ ನಾನು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ. ಮತ್ತು ಮಿಕ್ಸಿ ಜಾರ್ನ ನಾವು ಇದಕ್ಕೆ ಎಸ್ಪೆಷಲಿ kadlebele vada ಮಾಡಬೇಕಾದ್ರೆ ನಾವು ಮಿಕ್ಸಿ ಜಾರ್ ಹಾಕ್ತೀವಿ ಜಾರ್ಗೆ ಕಡ್ಲಿಬೇಳೆನ ಗ್ರೈಂಡ್ ಮಾಡೋಕೆ ಅಂತ ಹೇಳಿದಾಗ ನಾವು ಇದನ್ನು ಒಂದೇ ಹೈ ಫ್ಲೇಮ್ ಒಳಗಿಟ್ಟು ಒಂದೇ ಸತಿ ಗರ್ರ್ ಅಂತ ಅನ್ನಿಸ್ಬಾರ್ದು. ಸ್ಟಾಪ್ ಮಾಡಿ ಸ್ಟಾರ್ಟ್ ಮಾಡಬೇಕು, ಸ್ಟಾಪ್ ಮಾಡಿ ಸ್ಟಾರ್ಟ್ ಮಾಡ್ತಾ ಹೋಗಬೇಕು. ವೀಕ್ಷಕರೇ, ನಾನು ತೊಗೊಂಡಿರುವಂತಹ ಬೇಳೆಗೆ 2 ಸತಿ ನಾನು ಮಿಕ್ಸಿ ಗ್ರೈಂಡ್ ಮಾಡಿದ್ದೀನಿ. ಓಕೆ, ನಾನೆಲ್ಲ ಸ್ಟಾರ್ ವೀಕ್ಷಕರೇ, ಈಗ ನೋಡಬಹುದು ಕಡ್ಲಿಬೇಳೆ ನಾನು ಗ್ರೈಂಡ್ ಮಾಡಿದ್ದೀನಿ. ಆಮೇಲೆ ಇನ್ನೊಂದು ಏನಂತಂದ್ರೆ, ನಾನು ಕಡ್ಲಿಬೇಳೆ ಗ್ರೈಂಡ್ ಮಾಡಬೇಕಾದ್ರೆ ನಾನು ತೊಗೊಂಡಿರುವಂಥ ಕಡ್ಲಿಬೇಳೆ ಒಳಗೆ ಇಷ್ಟು ನಾನು ಉಳಿಸ್ಕೊಂಡಿರ್ತೀನಿ ರೀ. ಯಾಕಂದ್ರೆ ಈ ಕಡ್ಲಿಬೇಳೆ ಮಿಕ್ಸಿ ಏನು ಹಾಕ್ಕೊಂಡಿರ್ತೀನಲ್ವ, ಅದಕ್ಕೆ ನಾನು ಇದನ್ನು ಮೇಲೆ ಹಿಂಗೆ ಹಾಕ್ತೀನಿ ರೀ. ಯಾಕಂದ್ರೆ ಕ್ರಿಸ್ಪಿನೆಸ್ ಇನ್ನೂ ಚೆನ್ನಾಗಿ ಬರ್ತೈತಿ. ತಡ ಮಾಡ್ದೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕಂತ ಹೇಳಿ ಹಾಕೋಣ ಬರ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕಟ್ ಮಾಡ್ಕೊಂಡಿರುವಂತಹ ಉಳ್ಳಾಗಡ್ಡಿ, ಕೊತ್ತಂಬರಿ, ಸಬ್ಬಸಿಗೆ, ತಗೊಂಡಿದ್ದೇನು ಮಿಕ್ಸಿಗೆ ಹಾಕೊಂಡಿದ್ವಲ್ಲ ಆ ಮಸಾಲೆನ ಇಷ್ಟೂ ಈಗ ಇದಕ್ಕೆ ಆ್ಯಡ್ ಮಾಡೀನಿ ರೀ. ಮಿಕ್ಸ್ ಮಾಡ್ಕೋಬೇಕು.
ಇದಕ್ಕೆ ಮತ್ತೆ ಯಾವುದೇ ತರಹಂಥದ್ದು ನೀರು ಮಿಕ್ಸ್ ಮಾಡ್ಕೊಳ್ಳೋದಾಗಲಿ ಮಾಡೋಕ್ಕೆ ಹೋಗಬೇಡ್ರಿ. ಆ್ಯಂಡ್ ಈ ಚಳಿಗಾಲಕ್ಕೆ ಇದು ತುಂಬ ಅಂದ್ರೆ ತುಂಬ ಸೂಪರ್ ಟೇಸ್ಟಿ ಆಗಿರ್ತೈತಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ kadlebele vade ಅಂದ್ರೆ ಯಾರಿಗೆ ಇಷ್ಟ ಇರಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ ಇರ್ತೈತಿ. ಮತ್ತು ಇನ್ನೊಂದು ನಾನು ಏನು ಹೇಳೋದು ಅಂತಂದ್ರೆ, ಇದನ್ನು ನಾವು ಮಾಡಬೇಕಾದ್ರೆ ತುಂಬ ಹೊತ್ತು ಟೈಮ್ ಹಿಡಿಯಂಗಿಲ್ಲ ರೀ. ಇಮ್ಮಿಡಿಯೇಟಾಗಿ ಇನ್ಸ್ಟಂಟಾಗಿ ಮಾಡ್ಬೋದು. ಆ್ಯಂಡ್ ಮನೆಗೆ ಯಾರು ಬರ್ತಾರಂದ್ರೂ ಸಹಿತ ಮಾಡ್ಬೋದು. ಮತ್ತು ಇದ್ರ ಜೊತೆಗೆ ಮಕ್ಕಳಿಗೆ ಇದು ಮೋಸ್ಟ್ ಫೇವ್ರೇಟ್ ಇದು kadlebele vada. ಇದನ್ನು ಮಾಡೋಕ್ಕಂತೂ ಒಂದು 5 to 10 minutes ಆದ್ರೆ ಸಾಕು. ಆ್ಯಂಡ್ ಇದನ್ನ ಇಷ್ಟು ತೊಗೊಂಡ್ರೆ ಒಂದು 4ರಿಂದ 5 ಜನ ತಿನ್ಬಹುದು. ರುಚಿಯಾಗಿದ್ರೆ ಒಬ್ಬರು ಕೂಡ <laughs> ತಿನ್ಬೋದು ಇದನ್ನು. ಬಟ್ ಅಷ್ಟು ಟೇಸ್ಟ್ ಆಗಿರುತ್ತೆ. ಮೇನಾಗಿ ಇದಕ್ಕೆ ಸಬ್ಸಿಗೆ ಹಾಕೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಸಬ್ಗೆ ರೆಡಿ ಆಯ್ತು. ನಿಮ್ಗೆ ಖಾರ ಎಷ್ಟು ಬೇಕಷ್ಟು ನೀವು ಹಾಕ್ಕೊಳ್ರಿ. ಹಸಿ ತಿನ್ನೋರು ಯಾರಾದರೂ ಇದ್ರೆ ಸ್ವಲ್ಪ ಖಾರ ಎಕ್ಸ್ಟ್ರಾ ಹಾಕ್ಕೊಳ್ರಿ, ಏನೂ ಪ್ರಾಬ್ಲಮ್ ಇಲ್ಲ. ಇದು ನಂದೀಗ ಮಸಾಲ ವಡ ಪೇಸ್ಟ್ ರೆಡಿ ಆತ್ರಿ. ಈಗ ವಡ ಬಿಡೋಣ ಅಂತ ಹೆಂಗಾಗ್ತೈತೆ ಅಂತ ಹೇಳಿ ಲಾಸ್ಟಿಗೆ ಹಾಕ್ತೀನಿ ನಾನು ಇದನ್ನು. ತೊಗೊಂಡಿರುವಂತಹ ಕರಿಬೇವನ್ನ ಇಲ್ಲಿ ನೋಡ್ರಿ, ಇದನ್ನು ಕಟ್ ಮಾಡ್ಯಾರೋ ಹಾಕ್ರಿ, ಇಲ್ಲ ಹಂಗನಾದರೂ ಹಾಕ್ರಿ. ನಾನು ಕಟ್ ಮಾಡಿ ಹಾಕಲ್ಲ, ಸೊ ಹಿಂಗೆ ಹಾಕ್ತೀನಿ ನಾನು. ದೊಡ್ಡ ದೊಡ್ಡಾಗಿ ಒಂದೊಂದು ಎಲೆ ಬರಲಿ ಅನ್ನೋಕ್ಕೋಸ್ಕರ. ಅದಾದಮೇಲೆ ನಾವು ಇದಕ್ಕೆ ಒಂದು ಶೇಪ್ ಅಂತ ಹೇಳಿ ಕೊಡ್ತೀವಲ್ಲ, ಅದು ಇದಕ್ಕಿಂತನೂ ಮೇನು. ನೀರು ತಗೋಬೇಕ್ರಿ. ಈ ನೀರನ್ನ ನಾವು ಯಾಕೆ ತಗೋಬೇಕಂದ್ರೆ, ಈ ನೀರನ್ನ ಹಿಂಗೆ ಎದ್ದಿ ಇಲ್ಲೇ ಈ ಕೈಯೊಳಗೆ ಈ ಥರ ನಾವು ಮಾಡ್ಕೋಬೇಕು. ಈಗ ಇದು ತಗೊಂಡಿರುವಂತಹ ಇದೇನೈತಿ ಇಲ್ಲಿ ನೋಡ್ರಿ, ಹಿಂಗೆ ಉಂಡೆ ಆಕಾರ ಮಾಡ್ಕೋಬೇಕು. ಮಾಡಿಕೊಂಡು ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ಒಳಗೆ ಇದನ್ನು ಈ ಥರ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಇಷ್ಟ ಇದ್ರಾಗ ಮಾಡುವಂಥದ್ದು. ಆ್ಯಂಡ್ ಇಲ್ಲಿ ನೋಡ್ಬೋದು, ಈ ಥರ ಒಂದು ಕಾಟನ್ ಬಟ್ಟೆ ಸಹಿತನ ತಗೋಬೋದು. ಈ ಥರ ಏನು ನಾವು ನೀರು ತೊಗೊಂಡಿರ್ತೀವಲ್ಲ, ಫುಲ್ ಇದನ್ನ ಇದ್ರೊಳಗಡೆ ಹಿಂಗೆ ಡೀಪಾಗಿ ಮಾಡಿ, ಯಾರು ಒಬ್ಬೊಬ್ರಿಗೆ ಕೈಗೆ ಬರಲ್ಲ ಅಂತ ಹೇಳಿ, ಬರಲ್ಲ ಅನ್ನೋದೇನು ನಿಮ್ಗೆ ನೆಸೆಸಿಟಿನ ಬರಲ್ಲ, ಅಷ್ಟು ಕೈಯೊಳಗನ ಚಂದ ಬರ್ತೈತಿ ಇದು. ಉದ್ದಿನ ಬೇಳೆಕ್ಕಿಂತನೂ ಇದು ಫೈನ್ ಪೇಸ್ಟ್ ಆಗಿರಲ್ಲ ಅಲ್ವಾ, ಅದಕ್ಕೆ ಬರುತ್ತೆ. ಈಗ ನೋಡ್ರಿ, ಹಿಂಗೆ ಮೇಲ್ಗಡೆ ನೀರು ಹಾಕ್ಕೊಂಡು ಮತ್ತು ಈ ಥರ ಒಂದು ಉಂಡೆ ಮಾಡಿಕೊಂಡು ಇಲ್ಲಿ ನೋಡ್ರಿ, ಇದನ್ನು ಇದ್ರ ಮೇಲೆ ಹಾಕಿ ಈ ಥರ ನಾವು ತಡ್ತಾ ಹೋಗ್ಬೇಕು. ಅದನ್ನ ಈ ಥರ ತಗೊಂಡ್ರು ಸೊ ಮುಗ್ದೋಯ್ತು. ಓಕೆ, ನನ್ನೆಲ್ಲ ಸ್ಟಾರ್ ವೀಕ್ಷಕರೇ, ನಾನೀಗ ಒಂದು ಬಾಳ್ಗೆ ತೊಗೊಂಡು ಅದ್ರೊಳಗಡೆ ನಾನು ಎಷ್ಟು ಡೀಪ್ ಫ್ರೈ ಮಾಡಬೇಕು ಅಷ್ಟು ಮಾಡೋಕೆ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ನಾನು ಗ್ಯಾಸ್ನ ಆನ್ ಮಾಡ್ಕೋತೀನಿ. ಇದನ್ನು ನಾನು ಸ್ಟಾರ್ಟಿಂಗ್ ಒಳಗೆ ಹೈ ಫ್ಲೇಮ್ ಒಳಗಡೆ ನಾನು ಇಟ್ಕೋತೀನಿ. ಸೊ ಇವಾಗ ಇದು ಎಣ್ಣೆ ಕಾಯ್ಲಿರಿ. ನೋಡ್ರಿ, ನಾನು ಎಣ್ಣೆ ಕಾದೈತೆ ಇಲ್ಲ ಅಂತ ಹೇಳಿ ನೋಡೋಕೆ ಇಲ್ಲೈತಲ್ಲ, ಇಷ್ಟು ತೊಗೊಂಡು ನಾನು ಇದಕ್ಕೆ ಬಿಡ್ತೀನಿ ಇವಾಗ. ಸೊ ಓಕೆ, ಎಣ್ಣೆ ಆಲ್ರೆಡಿ ಫುಲ್ ಕಾದೈತಿ. ನಾನು ಇವಾಗ ಇದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೋತೀನಿ ರೀ. ಇದೇನು ಫಸ್ಟಿಗೆ ಹಾಕಿದ್ನಲ್ಲ, ಇದನ್ನು ಇವಾಗ ತೊಗೊಂಬಿಡೋದು. ಇಲ್ಲಿ ನೋಡ್ರಿ, ಹೈ ಫ್ಲೇಮ್ ಒಳಗೆ ಇಟ್ಟರೆ ಒಳಗಿನ್ನೂ ಹಸಿ ಹಸಿ ಥರ ಉಳಿತೈತಿ. ಸೊ ಅದಕ್ಕೆ ಇದನ್ನು ಲೋ ಫ್ಲೇಮ್ ಒಳಗೆ ಮಾಡ್ಕೊಳ್ರಿ. ಒಂದು 2 to 3 minutes ಆದರೆ ಇದು ಆಲ್ರೆಡಿ ಒಂದು ಸೈಡ್ ಬೆಂದ್ಬಿಡುತ್ತೆ. ಅದಾಗದನ ನಾವು ಲೋ ಫ್ಲೇಮ್ನಾಗ ಇಟ್ಟಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ, ಅರ್ಜೆನ್ಸಿ ಬೇಡ ಇದು ಮಾಡಬೇಕಾದ್ರೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ತಪ್ಪದನ. ಆ್ಯಂಡ್ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡ್ಕೊಳ್ರಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋತಿದ್ರ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ತಿಳಿಸ್ತೀನಿ. ಸ್ವಲ್ಪ ವಿಡಿಯೋ ಹಾಕೋದು ಒಂಚೂರು ಲೇಟಾಗಿ ಆಗ್ತಿದೆ, ಬಟ್ ನಾನು ಮಿಸ್ ಮಾಡ್ದೆ ನಾನು ಯೂಟ್ಯೂಬಲ್ಲಿ ನಾನು ರನ್ನಿಂಗ್ ಇರ್ತೀನಿ. ಹಾಗೆ ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ನೋಡಿ, ಈಗ ಇದಾಗಿರೋದನ್ನ ಈ ಥರ ಉಲ್ಟಾ ಮಾಡ್ಕೋಬೇಕು. ಈ ಸಬ್ಸಿಗೆ ಸೊಪ್ಪು ಹಾಕಿರೋದ್ರಿಂದ ಆ ಫ್ಲೇವರ್ ಮಾತ್ರ ಭಾಳ ಅಂದ್ರೆ ಭಾಳ ಟೇಸ್ಟ್ ಬರತೈತ್ರಿ. ಇಲ್ಲಿ ನೋಡ್ರಿ, ಇದು ಎಷ್ಟೊತ್ತಾಗಿತ್ತು, ಇವಾಗ ತನ್ನಷ್ಟಕ್ಕೆ ತಾನ ಎತ್ತ. ಹಿಂಗೆ ನಾವು ಉಲ್ಟಾ ಮಾಡಬೇಕು. ಡೀಪ್ ಫ್ರೈಡ್ ನಾವು ಎಷ್ಟು ಮಾಡ್ತೀವಿ ಅಷ್ಟು ಕ್ರಿಸ್ಪಿನೆಸ್ ಜಾಸ್ತಿ ಬರ್ತೈತಿ ಇದು. ಮಳೆಗಾಲದಾಗಂತೂ ಇದು ಹೇಳಿ ಮಾಡಿಸಿದಂತಹ ಸ್ನ್ಯಾಕ್ಸ್ ಅಂತಲೂ ಹೇಳ್ಬೋದು ನಾವು, ಅಷ್ಟು ಟೇಸ್ಟ್ ಆಗ್ತೈತಿ. ಆ್ಯಂಡ್ ಯಾರು ಮನೆಗೆ ಬಂದ್ರೆ ನೀವು ಮಾಡಿಕೊಟ್ಟು ಇದ್ರ ಜೊತೆಗೆ ಒಂದು ಗ್ಲಾಸ್ ಟೀ ಕೊಟ್ರೆ ನಿಮ್ಮನ್ನು ಮಾತ್ರ ಹಾಡಿ ಹೊಗಳ್ತಾರ. ಸೊ ಆ್ಯಂಡ್ ಪದೇ ಪದೇ ಹೇಳ್ತಾ ಇದ್ದೀನಿ ನಾನು, ವಿಡಿಯೋಸ್ ಅಪ್ಲೋಡ್ ಮಾಡೋದು ಸ್ವಲ್ಪ ಡಿಲೇ ಆಗ್ತಾ ಇದೆ. ಯಾಕಂದ್ರೆ ಮನೆಯೊಳಗೆ ಸೊ ನಮ್ಮ ತಂದೆಗೆ ಹುಷಾರಿಲ್ಲ ಅನ್ನೋ ರೀಸನ್ಗೆ ನನಗೆ ವಿಡಿಯೋ ಟೈಮ್ ಟು ಟೈಮ್ ನಾನು ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಸೊ ಬಟ್ ನಾನು ಮಾಡ್ತೀನಿ, ವೀಕ್ ಒನ್ಸ್ ಆದರೂ ನಾನು ಮಾಡೇ ಮಾಡ್ತೀನಿ, ಮಾಡಿದೆ ಅಂತೂ ನಾನು ಇರಲ್ಲ. ಸ್ವಲ್ಪ ದಿನದ ಮಟ್ಟಿಗೆ ಮಾತ್ರ ಸ್ವಲ್ಪ ವಿಡಿಯೋಸ್ ಲೇಟ್ ಆಗುತ್ತೆ ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ. ಮೇಲ್ಗಡೆ ನಾವು ಕಾಳು ಹಾಕಿರೋದ್ರಿಂದ ಇನ್ನೂ ಕ್ರಿಸ್ಪಿನೆಸ್ ಜಾಸ್ತಿ ಬರ್ತೈತಿ ಇದಕ್ಕೆ. ಇಲ್ಲಿ ನೋಡ್ಬೋದ್ರಿ ಯಾವ ಥರ ಕೆಂಪಗಾಗುತ್ತೆ, ಇನ್ನೂ ಸ್ವಲ್ಪ ಕೆಂಪು ಕೆಂಪಗಾಗಬೇಕಿದು ಮೇಲೆಲ್ಲ. ಆಮೇಲೆ ನಾನು ಹೇಳ್ಕೊಟ್ಟಿರುವಂತಹ ಟ್ರಿಕ್ಸ್ನ ನೀವು ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಇದು ಮಾಡಿ ಇಟ್ಟು 2 ಅವರ್ಸ್ ತನಕನೂ ಇದು ಕ್ರಿಸ್ಪಿನೆಸ್ ಹಂಗೆ ಇರ್ತೈತ್ರಿ. ಹೋಗಿ ಬಟ್ ಇದ್ರ ಜೊತೆ ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಕುಡೀರಿ, ಇದು ನಂದು ಟೇಸ್ಟ್. ಸೊ ಓಕೆ, ನಾನೆಲ್ಲ ಸ್ಟಾರ್ ವೀಕ್ಷಕರೇ ನೋಡ್ರಿ ಯಾವ ಥರ ಇದು ಕರ್ದಿತ್ತು ಅಂತಂದು ಹೇಳಿ. ಇಲ್ಲಿ ನೋಡ್ರಿ, ಇಷ್ಟು ರೆಡ್ ರೆಡ್ ಆಗಿ ಬಂದೈತಿ. ಈ ಥರ ಬಂದರೆ ಇದನ್ನು ಸಾಕು. ಈಗ ಇದನ್ನು ನಾವು ಇದನ್ನೊಂದು ತಟ್ಟೆ ಒಳಗೆ ತಗೊಳ್ಳೋಣ್ರಿ. ಓಕೆ, ನನ್ನೆಲ್ಲ ನೆಚ್ಚಿನ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಇವತ್ತಿನ ವಿಡಿಯೋ ನೀವು ನೋಡ್ಬೋದು. ಕಡ್ಲಿ ಬೇಳೆ ಮಸಾಲ ವಡ ತುಂಬ ಅಂದ್ರೆ ತುಂಬ ಟೇಸ್ಟ್ ಆಗೈತಿ. ಆ್ಯಂಡ್ ನೋಡ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದೈತಿ ಇಲ್ಲಿ ಮೇಲ್ಗಡೆ ಅಂತ ಹೇಳಿದ್ರೆ. ಇಷ್ಟು ಕ್ರಿಸ್ಪಿನೆಸ್ ಬಂದರೆ ಇದಕ್ಕೆ ಮಸಾಲ ವಡೆ ರೆಡಿ ಅಂತ ಹೇಳಿ. ಇಲ್ಲಿ ನೋಡ್ಬೋದು ಎಷ್ಟು ಘಮ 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 ಅಂತ ಸ್ಮೆಲ್ ಬರತೈತಿ. ಆಲ್ಮೋಸ್ಟ್ ಆಲ್ ಒಂದು ತಡ ಮಾಡ್ದೆ ಓಪನ್ ಮಾಡಿಬಿಡೋಣ ಹೆಂಗೈತೆ ಅಂತ ಹೇಳಿ ಒಳಗಡೆ ತೋರಿಸ್ತೀನಿ ನಾನು ನಿಮಗೆ ಇನ್ಸೈಡಲ್ಲಿ. ಸೊ ನೋಡ್ರಿ, ಇಲ್ಲಿ ನೋಡ್ಬೋದು ಇಷ್ಟು ಕ್ರಿಸ್ಪಿ ಆಗೈತಿ. ಇಲ್ಲಿ ನೋಡ್ರಿ, ಒಂಚೂರು ಹಿಂಗೆ ಮುಟ್ಟಿದ ತಕ್ಷಣ ಹಿಂಗೆ ಪಳ್ಳನ್ನತ್ತೆ. ಯಾವುದೇ ತರಹದ್ದು ಇದಕ್ಕೆ ಸೋಡಾ ಪುಡಿನ ಆ್ಯಡ್ ಮಾಡಕ್ಕೆ ಹೋಗ್ಬೇಡ್ರಿ, ಸೋಡಾ ಪುಡಿ ಹಾಕೋ ಅವಶ್ಯಕತೆನೇ ಇಲ್ಲ ಇದಕ್ಕೆ.
ಸಖತ್ ಟೇಸ್ಟ್ ಆಗೈತಿ ನೋಡ್ರಿ, ತುಂಬ ಚೆನ್ನಾಗಿ ಬಂದೈತಿ. ಇದೇ ಥರ ನೀವು ಮಾಡಿಕೊಂಡು ಟೇಸ್ಟ್ ಮಾಡಿರಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಆ್ಯಂಡ್ ತಪ್ಪದೇ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ವಿಡಿಯೋಸ್ನ ನೋಡ್ತಾ ಬನ್ನಿ. ಇವತ್ತಿನ ನನ್ನ ವಿಡಿಯೋನ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ವಿಡಿಯೋ ಹಾಕಬೇಕಾದ್ರೆ ಒಂದು ಸ್ವಲ್ಪ 3 ಡೇಸು 4 ಡೇಸು ಲೇಟ್ ಆಗ್ತಾಯಿದೆ, ಅದಕ್ಕೇನು ಬೇಜಾರು ಮಾಡ್ಕೋಬೇಡ್ರಿ ನೀವು. ನನ್ನ ವಿಡಿಯೋಸ್ ಯಾವಾಗಲೂ ಯೂಟ್ಯೂಬಲ್ಲಿ ನಾನು ರನ್ನಿಂಗ್ ಇದ್ದೇ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. Okay, bye bye, see you in next video. Love you.